Audio Jungle.
ಶಿಡ್ಲಘಟ್ಟ ತಾಲೂಕಿನ 2019 ಮಾರ್ಚ್ ಏಪ್ರಿಲ್ SSLC ಒಂದು ಪರೀಕ್ಷಾ ಕಾರ್ಯದ ಯಶಸ್ವಿಯಾಗಿ ಸುಗಮವಾಗಿ ಸಾಗಲಿಕ್ಕೆ ಏನೆಲ್ಲ ಒಂದು ಅಗತ್ಯ ಸಿದ್ಧತೆಗಳನ್ನು ನಮ್ಮ ಒಂದು ತಾಲೂಕಿನಲ್ಲಿ ಮಾಡ್ಕೋಬೇಕು, ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆ ಶ್ರೀನಿವಾಸರವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಸೊ ಈಗ ಈ ಒಂದು ಪರೀಕ್ಷೆ ಅಂದಮೇಲೆ ನಮ್ಮ ಮೊದಲನೇ ಆದ್ಯತೆ ಏನಂದರೆ ನಮಗೆ ಪಾವಿತ್ರತೆ, ಪಾರದರ್ಶಕತೆ ಹಾಗೂ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿ, ಅದ್ರ ಜೊತೆಗೆ ನಮ್ಮ ಒಂದು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಏನು ಈ ಒಂದು ಪರೀಕ್ಷೆ ಕುರಿತಂತೆ ಒಂದು ನಿಯಮಗಳನ್ನು ರೂಪಿಸಿರ್ತದೆ, ಆ ನಿಯಮಗಳ ಚೌಕಟ್ಟಿನಲ್ಲಿ ನಾವು ಈ ಎಲ್ಲ ಸಿದ್ಧತೆಗಳಿರ್ಬೋದು ಅಥವಾ ಪರೀಕ್ಷಾ ಕಾರ್ಯಚಟುವಟಿಕೆಗಳನ್ನ ನಾವು ನಡೆಸಬೇಕಾಗ್ತದೆ. ಸೊ ಅದರಂತೆ ನಾವು ಆರಂಭದಿಂದ ನಾವು ಹೇಳೋದಾದರೆ, ಮೊದಲನೇದಾಗಿ ನಾವು ನಮ್ಮ ಒಂದು ಈ ವರ್ಷದ ಒಂದು SSLC ಪರೀಕ್ಷೆಗೆ ನಮ್ಮ ತಾಲೂಕಿನ 10 ಪರೀಕ್ಷಾ ಕೇಂದ್ರಗಳನ್ನು ನಾವು ಗುರುತಿಸಿದ್ದೀವಿ. ಹಾಗೆ 10 ಪರೀಕ್ಷಾ ಕೇಂದ್ರಗಳಿಗೂ ನಾವು ಖುದ್ದಾಗಿ ಭೇಟಿ ಕೊಟ್ಟು ಆ ಪರೀಕ್ಷಾ ಕೇಂದ್ರಗಳಲ್ಲಿ ಅಗತ್ಯ ಮೂಲಭೂತ ಸೌಕರ್ಯಗಳು, ಶೌಚಾಲಯ ಇರ್ಬೋದು, ಕುಡಿಯುವ ನೀರಿರ್ಬೋದು, ಆಸನ ವ್ಯವಸ್ಥೆ ಇರ್ಬೋದು, ಒಂದು CCTV, ಇತ್ತೀಚೆಗೆ ಈ ಕಳೆದ 2 ವರ್ಷಗಳಿಂದ ನಾವು ಆ CCTV ಕೂಡ ಒಟ್ಟು 1292 ಬಾಲಕರು ನೋಂದಾಯಿಸಿದ್ದಾರೆ, ಈ ಪರೀಕ್ಷೆಗೆ ನೋಂದಾಯಿಸಿದ್ದಾರೆ. ಹಾಗೆ 1249 ಬಾಲಕಿಯರು ಈ ವರ್ಷದ SSLC ಪರೀಕ್ಷೆಗೆ ನೋಂದಾಯಿಸಿದ್ದಾರೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಈ ವರ್ಷ ಒಟ್ಟು 2541 ಮಕ್ಕಳು ಪರೀಕ್ಷೆಯನ್ನು ಬರೆಯಲಿದ್ದಾರೆ. ಸಾರ್ವಜನಿಕರಲ್ಲಿ ಇಷ್ಟೇ ಅಲ್ಲದೆ ಇಲಾಖೆಗಳ ಸಹಕಾರ ಆಯಿತು, ಹಾಗೆ ಸಾರ್ವಜನಿಕರ ಪಾಲಕರ ಒಂದು ಸಹಕಾರನೂ ಬಹಳ ಅತ್ಯಗತ್ಯ ಇದೆ ಈ ಒಂದು ಪರೀಕ್ಷಾ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸಲು. ಹಾಗಾಗಿ ತಮ್ಮೆಲ್ಲರ ಅಮೂಲ್ಯ ಸಲಹೆ ಹಾಗೂ ಸಹಕಾರವನ್ನು ನಾವು ನಮ್ಮ ಇಲಾಖೆ ಪರವಾಗಿ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಮತ್ತು ಈಗ
ಸಂಬಂಧಪಟ್ಟ ಆಯಾ ತಾಲೂಕು ತಹಶೀಲ್ದಾರ್ ಅವರಿಗೆ ಆರ್ಡರ್ ಒಂದು ಆದೇಶ ಮಾಡಿದ್ದಾರೆ. ಸೊ ಆ ಸಂಬಂಧ ನೀವು ಕ್ರಮ ತಗೋಬೇಕು. ಏನು 144 ಸೆಕ್ಷನ್ನು ಜಾರಿ ಇದೆ ಸರ್. ಪರೀಕ್ಷಾ ಕೇಂದ್ರದ 200 ಸುತ್ತಮುತ್ತ ಸೊ ಯಾರು 4 ಜನ ಒಟ್ಟಾಗಿ ಸೇರೋಗಿಲ್ಲ. ಅಲ್ಲಿ ಬಂದಿರ್ತಕ್ಕಂಥ ಫೋಟೋ ಸ್ಟುಡಿಯೋ ಇರ್ಬೋದು, ಮತ್ತು ಜೆರಾಕ್ಸ್ಗಳಿರ್ಬೋದು, ಅವನ್ನೆಲ್ಲ ಮುಚ್ಚಬೇಕಾಗುತ್ತೆ ಸರ್.
ಈಗ ಆಲ್ರೆಡಿ ಎಲ್ಲ ಓಪನ್ ಇದಾವಲ್ಲ
ಎಲ್ಲಿ ಓಪನ್ ಇದೆ?
ಜೂನಿಯರ್ ಕಾಲೇಜು ಮತ್ತು ಈಗ ಯಾವುದೇ ಶಾಲೆಗಳ ಹತ್ರ, ಈಗ ಜೂನಿಯರ್ ಕಾಲೇಜ್ ಹತ್ರ ಎಲ್ಲ ಅಂಗಡಿಗಳು ಓಪನ್ನೇ ಇದ್ದಾವೆ, ಜೆರಾಕ್ಸ್ ಅಂಗಡಿಗಳು.
ಹಾಂ, ಅಲ್ಲ, ಜೆರಾಕ್ಸ್ ಅಂಗಡಿ, ಜೆರಾಕ್ಸ್ ಅಂಗಡಿ ಓಪನ್ ಇದೆಯಾ?
ಹೌದು, ಜೆರಾಕ್ಸ್ ಅಂಗಡಿಗಳು. ಅದ್ರ ಬಗ್ಗೆ ನೀವು ಅದ್ರ ಬಗ್ಗೆ ಏನು ಕ್ರಮ ತಗೊಳಕ್ರಿ?
ಹಾಂ, ಈಗ ತುರ್ತು ಕ್ರಮ ತಗೊಳ್ತೀವಿ ಸರ್. ಆ ಥರ ಅದು ಆ್ಯಕ್ಚುಲಿ ಅವರು ತಾಲೂಕು ಆಡಳಿತದ್ದು ಅವ್ರು ನೋಡಬೇಕಾಗುತ್ತೆ ಸರ್. ಅದು ನಾವೇನಂದ್ರೆ ಅವ್ರ ಗಮನಕ್ಕೆ ತರ್ತೀವಿ. ಈಗ ನಾವು ಭಾಳಷ್ಟು ಸಾರಿ ಪತ್ರ ಮುಖೇನ
ಈಗ ಆ ಸಂಬಂಧಪಟ್ಟ ಇಲಾಖೆಗಳಿಗೆ ನೀವು ವಹಿಸಿರ್ತೀರ, ಅವರು ಕ್ರಮ ವಹಿಸಬೇಕು.
ವಹಿಸಿರೋದು ಈಗ DC ಆದೇಶನೂ ಇದೆ, ನಿಮಗೆ ಬೇಕಾದ್ರೆ ನಾನು ಆ DC ಆದೇಶನೂ ನಿಮಗೆ ತೋರಿಸ್ತೀನಿ ಬೇಕಾದ್ರೆ.